ಕಾಂಗ್ರೆಸ್ ನಾಯಕರು ಕಬಳಿಸಿರುವ ವಕ್ಫ್ ಆಸ್ತಿ ಹಿಂದಕ್ಕೆ ಕೊಡ್ಲಿ ನಾರಾಯಣಸ್ವಾಮಿ. ಕಾಂಗ್ರೆಸ್ನ ರೈತ ವಿರೋಧಿ ನೀತಿಯಿಂದಾಗಿ ಭುಗಿಲೆದ್ದಿರುವ ವಕ್ಫ್ನ ಗೊಂದಲ ನಿವಾರಣೆಗೆ ಸರ್ಕಾರ ಸೂಕ್ತ ನಿರ್ಧಾರ ತೆಗೆದು ಕೊಡಬೇಕು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅನ್ವರ ಮನಿಪಾಡಿ ಅವರು ಸಲ್ಲಿಸಿರುವ ವರದಿಯಲ್ಲಿ ರಾಜ್ಯದಲ್ಲಿ ಐವತ್ನಾಲ್ಕು ಸಾವಿರ ಎಕರೆ ಜಮೀನು ವಕ್ಫ್ನ ಹೆಸರಿನಲ್ಲಿ ಇದೆ. ಆ ಪೈಕಿ ಇಪ್ಪತ್ತ ಆರು ಸಾವಿರ ಎಕರೆಗಳಷ್ಟು ಜಮೀನನ್ನ ಕಾಂಗ್ರೆಸ್ನ ನಾಯಕರು ಕಬಳಿಸಿ ಮಾರಾಟ ಮಾಡಿದ್ದಾರೆ. ಅದನ್ನ ಹಿಂದಕ್ಕೆ ಕೊಡಬೇಕು ಅಂತ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆಗ್ರಹಿಸಿದರು. ನಗರದಲ್ಲಿ ಶನಿವಾರ ಮಾತನಾಡಿ, ಕಾಂಗ್ರೆಸ್ನ ವಕ್ಫ್ನ ಆಸ್ತಿಯನ್ನ ಕಬಳಿಸಿದೆ. ಹನ್ನೆರಡನೇ ಶತಮಾನದ ಮಠ ಮಾನ್ಯಗಳು ರೈತರ ಜಮೀನು ಕಬಳಿಸಲು ಹುನ್ನಾರ ಮಾಡಿದೆ. ಸರ್ಕಾರದ ಕ್ರಮವನ್ನ ಖಂಡಿಸಿ ಬಿಜೆಪಿ ರಾಜ್ಯವ್ಯಾಪಿ ಹೋರಾಟ ನಡೆಸಲಾಗ್ತಾ ಇದೆ ಎಂದರು. ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಪ್ರಧಾನಿ ನೆಹರು ವಕ್ಫನ್ನ ಜಾರಿಗೆ ತಂದರು. ಇಂದಿರಾ ಗಾಂಧಿಯವರ ಅವಧಿಯಲ್ಲಿ ಆಸ್ತಿಗಳನ್ನು ಗುರುತಿಸಲು ಸೂಚನೆ ನೀಡಲಾಗಿತ್ತು. ಆಗ ರಸ್ತೆಗಳು, ಸಂಪರ್ಕ ಸಾಧನಗಳು ಇಲ್ಲದ ಸಮಯದಲ್ಲಿ ಮನಸ್ಸಿಗೆ ಬಂದಂತೆ ಹಲವಾರು ಜಮೀನುಗಳನ್ನು ವಕ್ಫ್ಗೆ ಸೇರಿಸಲಾಗಿದೆ. ವಕ್ಫ್ನ ಬಳಿ ಯಾವುದೇ ದಾಖಲೆಗಳು ಇಲ್ಲದ ಆಸ್ತಿಗಳಲ್ಲಿ ವಕ್ಫ್ನ ಹೆಸರು ಸೇರಿಸಿ ರೈತರಿಗೆ ತೊಂದರೆ ಕೊಡುವ ಉದ್ದೇಶ ಹೊಂದಿದೆ ಅಂತ ವಿವರಿಸಿದ್ದಾರೆ.
ವಕ್ಫ್ ವಿಚಾರದಲ್ಲಿ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷದ ಹೋರಾಟ ನಡೆದಿದೆ. ಆ ಕಾರಣಕ್ಕೆ ಮೊನ್ನೆ ಅಂದರೆ ಗುರುವಾರ ಗುಲ್ಬರ್ಗಾ ನಗರದಲ್ಲಿ ದೊಡ್ಡ ಆಂದೋಲನವೇ ನಡೆಯಿತು. ಮೂರು ದಿನಗಳ ಕಾಲ ಸತ್ಯಾಗ್ರಹವನ್ನ ಮಠಾಧ್ಯಕ್ಷರುಗಳು, ಸಂಘಟನೆಗಳ ಮುಖಂಡರು, ರೈತರು ಸೇರಿ ಅಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕೆ ಗುರುವಾರ ನಾನು ಗುಲ್ಬರ್ಗ ಹೋಗಿದ್ದೆ. ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಪ್ರಥಮ ಪ್ರಧಾನಮಂತ್ರಿಗಳಾದ ಈ ದೇಶಕ್ಕೆ ಮಾನ್ಯ ನೆಹರೂರವರು ಒಂದು ಕೊಡುಗೆಯಾಗಿ ವಕ್ಫ್ ಬೋರ್ಡ್ ಅನ್ನು ಕೊಟ್ಟು ಹೋಗಿದ್ದಾರೆ. ಅದನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಮುಂದುವರಿಸಿದರು. ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಅವರೇನ್ ಮಾಡ್ತಾರೆ, ವಕ್ಫ್ನ ಆಸ್ತಿಗಳು ಯಾವ್ಯಾವ್ದಿದೆ ಅದನ್ನ ಗುರುತಿಸಿ ಅಂತೇಳಿ ರಾಜ್ಯಗಳಿಗೆ ತಿಳಿಸ್ತಾರೆ. ರಾಜ್ಯಗಳು ರಾಜ್ಯದ ಮುಖ್ಯಮಂತ್ರಿಗಳು ಆ ಕಾಲದಲ್ಲಿ ಅಧಿಕಾರಿಗಳನ್ನ ನೇಮಕ ಮಾಡಿ ಆಸ್ತಿಗಳು ಎಲ್ಲೆಲ್ಲಿದೆ ಗುರುತಿಸಿ ಅಂತ ಹೇಳಿದ್ರೆ, ಈ ಕಾಲದಲ್ಲಿ ಇದ್ದಾಗೆ ಆ ಕಾಲದಲ್ಲಿ ವ್ಯವಸ್ಥೆಗಳಿರಲಿಲ್ಲ, ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ಲ. ಈ ರಸ್ತೆಗಳು ಒಂದೊಂದು ಊರಿಂದ ಒಂದು ಊರಿಗೆ, ಒಂದು ತಾಲೂಕಿಂದ ತಾಲೂಕಿಗೆ ರಸ್ತೆಗಳೇ ಇರಲಿಲ್ಲ. ಆ ಕಾರಣದಿಂದ ಬಂದ ಅಧಿಕಾರಿಗಳು ಯಾರ್ದೋ ಮನೆಯಲ್ಲಿ ಉಳಿದು ಮಾಡಬೇಕಾಗಿತ್ತು. ಬರ್ತಿದ್ರು, ಎಲ್ಲೋ ಒಬ್ಬರ ಇದರಲ್ಲಿ ಕುಳಿತುಕೊಳ್ತಿದ್ರು. ಅದರಲ್ಲೂ ವಕಫ್ ಆಸ್ತಿಗಳನ್ನ ಗುರುತಿಸ್ಬೇಕಾದ್ರೆ ಹಿಂದೂಗಳು ಗುರುತಿಸಕ್ಕಾಗೋದಿಲ್ಲ. ಯಾವುದೋ ಮಸೀದಿ, ದರ್ಗಾ ಇಂಥ ಕಡೆ ಕೂತ್ಕೊಂಡು ನೋಡಿ, ಎಷ್ಟು ಮಸೀದಿಗಳಿದೆ ಈ ತಾಲೂಕಲ್ಲಿ, ಎಷ್ಟು ದರ್ಗಾಗಳಿದೆ, ಈ ರೀತಿ ಕೇಳಿ ಆವತ್ತಿನ ಇದರ ದಿನಗಳಲ್ಲಿ ಬರ್ಕೊಂಡು ಹೋಗಿದ್ದಾರೆ. ಅವು ತಪ್ಪಾಗಿರ್ಬೋದು, ಆದ್ರೆ ಒಂದು ಸಾರಿ ಗೆಜೆಟ್ನಲ್ಲಿ ಬಂದ್ಬಿಟ್ರೆ ಅದು ಅವರ ಆಸ್ತಿ ಆಗ್ಬಿಡ್ತದೆ. ತಪ್ಪು ಮಾಹಿತಿ ಹೋಗಿ ಈ ಕಾಲದಲ್ಲಿ ಏನಾಗಿದೆ ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ. ಆ ಸರ್ಕಾರ ಏನ್ ಮಾಡ್ತದೆ, ಗೆಜೆಟ್ ಅನೌನ್ಸ್ ಮಾಡಿಬಿಡ್ತದೆ. ಈಗ ಗೆಜೆಟ್ನ ಪ್ರಕಾರ ಐವತ್ತ ನಾಲ್ಕು ಸಾವಿರ ಎಕರೆ ಭೂಮಿ ಇದೆ ವಕ್ಫ್ ಬೋರ್ಡ್. ಮಾನಪ್ಪಾಡಿ ರಿಪೋರ್ಟ್ ಬಂದಿದೆ, ಅದರಲ್ಲೂ ಕೂಡ ಐವತ್ನಾಲ್ಕು ಸಾವಿರ ಅಂತಿದೆ. ಅವರೇ ಹೇಳಿದ್ದಾರೆ, ಮುಸಲ್ಮಾನರು ಮತ್ತೆ ಉಳಿದ ಕೆಲವರು ಸೇರಿ ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಎಕರೆಯನ್ನ ಆ ಈಗಾಗಲೇ ಅವರು ಮಾರಾಟಗಳನ್ನು ಮಾಡ್ಕೊಂಡಿದ್ದಾರೆ, ಅತಿಕ್ರಮ ಪ್ರವೇಶಗಳನ್ನು ಮಾಡ್ಕೊಂಡು ಆ ಜಮೀನನ್ನ ಕಬಳಿಸಲಾಗಿದೆ ಅಂತೇಳಿ ಆ ಕಾಲದಲ್ಲಿ ಹೇಳಿದ್ದಾರೆ. ಇದ್ಯಾವುದರ ಬಗ್ಗೆಯೂ ಸರ್ಕಾರಕ್ಕೆ ಚಿಂತೆ ಇಲ್ಲ. ಆದರೆ ಒಂದು ಕಾನೂನು ಏನು ಹೇಳ್ತದೆ ಅಂತಂದ್ರೆ, ವಕಫ್ನವರು ಈ ಆಸ್ತಿ ನಮಗೆ ಸೇರಿದ್ದು ಅಂತೇಳಿ ಒಂದು ಸಾರಿ ನೋಟಿಸ್ ಕೊಡೋದಾಗ್ಲಿ ಅಥವಾ ಅವರು ಹೇಳಿಕೆ ಕೊಟ್ರೆ ನೀವು ಪುರಾವೆಗಳನ್ನು ಒದಗಿಸಲೇ ಒದಗಿಸೋ ಅವಶ್ಯಕತೆನೂ ಇಲ್ಲ. ನಿಮ್ಮ ಹತ್ರ ಎಲ್ಲಾ ರೀತಿಯ ಪತ್ರಗಳಿದ್ರೂ ಕೂಡ ಆ ಆಸ್ತಿ ವಕಫ್ ಆಸ್ತಿ ಆಗತ್ತೆ. ಯಾಕಂದ್ರೆ ಕೋರ್ಟ್ಗಳು ಕೂಡ ಮಧ್ಯಪ್ರವೇಶ ಮಾಡೋದಿಲ್ಲ. ಈ ರೀತಿ ಕಾನೂನಿದೆ.
ಈ ಕಾನೂನು ಕೊಟ್ಟವರು ಯಾರು? ಇದು ಕಾಂಗ್ರೆಸ್ಸಿನ ಕೊಡುಗೆ. ಇವತ್ತು ರೈತರ ಜಮೀನುಗಳನ್ನು ಎಲ್ಲ ಕಡೆಯಲ್ಲೂ, ಅದು ಎಲ್ಲ ತಾಲೂಕುಗಳಲ್ಲೂ ಇದೆ, ರೈತರ ಜಮೀನುಗಳನ್ನ ಈ ಜಮೀನು ನಮ್ಮದು ಅಂತ ವಕ್ಫ್ ಬೋರ್ಡ್ ಹೇಳ್ತಾ ಇದೆ. ಪಾಣಿಗಳಲ್ಲಿ ಅದರ ಹೆಸರನ್ನ ಮೆನ್ಷನ್ ಆಗ್ತಾ ಇದೆ. ಎರಡು ಮೂರು ವರ್ಷಗಳಲ್ಲಿ ಇದಾಗ ಪ್ರಾರಂಭ ಆಗಿದೆ. ಇದಕ್ಕೂ ಮಿಗಿಲಾಗಿ ಮಾನಪ್ಪಾಡಿ ರಿಪೋರ್ಟ್ ಅಲ್ಲಿ ಹೇಳಿರೋ ಇಪ್ಪತ್ತಾರು ಸಾವಿರ ಎಕರೆಯನ್ನ ಯಾಕೆ ವಾಪಸ್ ತೆಗೆದುಕೊಳ್ಳಕ್ಕೆ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ? ಇದರಲ್ಲಿ ಘಟಾನುಘಟಿ ಕಾಂಗ್ರೆಸ್ ನಾಯಕರುಗಳೇ ಇದ್ದಾರೆ ಈ ಜಮೀನುಗಳನ್ನ ಕಬಳಿಸಿರೋದ್ರಲ್ಲಿ, ಇನ್ಯಾರು ಬೇರೆಯವರಿಲ್ಲ. ಆದರೆ ಅದರ ಬಗ್ಗೆ ಅವರಿಗೆ ಚಿಂತೆ ಇಲ್ಲ. ಆದರೆ ರೈತರ ಆಸ್ತಿ ನಮ್ಮದು. ಹನ್ನೊಂದು ಹನ್ನೆರಡನೇ ಶತಮಾನದಿಂದ ಇರತಕ್ಕಂಥ ಮಠ ಮಠ ಮನೆಗಳು ಕೂಡ ಇವತ್ತು ವಕಫ್ ಆಸ್ತಿ ಆಗತ್ತೆ. ಅದು ಹೇಗಾಗತ್ತೆ? ಯಾರು ಇವರಿಗೆ ಕೊಟ್ಟಿದ್ದು? ಇಲ್ಲಿ ಒಂದು ಪ್ರಶ್ನೆ ಹೇಳ್ತದೆ ನೋಡಿ. ಆಸ್ತಿ ನನ್ನದಾದ್ರೆ ದಾಖಲೆ ಒದಗಿಸಿದ್ರೆ ಅದು ನಂದು, ಓಕೆ. ವಕ್ಫ್ ಬೋರ್ಡ್ನ ಗೆಜೆಟ್ ಅಲ್ಲಿ ನಂಬರ್ಗಳು ಹಾಕೊಂಡಿದ್ದಾರೆ ಹೊರತು ಅವ್ರ ಹತ್ರ ಯಾವ ಆಸ್ತಿಯ ದಾಖಲೆ ಇಲ್ಲ. ಒಂದು ಸಮಯ ಅವ್ರಿಗೆ ಯಾರಾದರೂ ಗಿಫ್ಟ್ ಕೊಟ್ಟಿದ್ರೆ ಬರಹ ಇರ್ಬೇಕಲ್ಲ, ಬರೆದು ಕೊಟ್ಟಿರ್ಬೇಕಲ್ಲ, ಅದು ಇಲ್ಲ. ಆದ್ರೆ ರೈತ ನನ್ನ ಹತ್ರ ಆಸ್ತಿಯ ಎಲ್ಲ ದಾಖಲೆ ಇದೆ ಅಂದ್ರೆ ನಮಗೆ ಅದು ಗೊತ್ತಿಲ್ಲ, ಇದು ನಮ್ಮ ಆಸ್ತಿ ಅಂದ್ಮೇಲೆ ನೀವು ಕೋರ್ಟ್ಗೂ ಹೋಗಂಗಿಲ್ಲ, ವಕ್ಫ್ ಬೋರ್ಡಿನ ಮುಂದೆನೆ ಹೋಗ್ಬೇಕು. ಅವರು ಅವರೇ ನೋಟಿಸ್ ಕೊಟ್ಟು ಆಯ್ತು ನಿಂದು ಇದು ತಗೊಂಡೋಗು ಅಂತ ಹೇಳ್ತಾರ? ಸಾಧ್ಯ ಇಲ್ಲ. ಇಂಥ ಪರಿಸ್ಥಿತಿಗೆ ಇವತ್ತು ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ಇರೋದ್ರಿಂದ ನಮಗೆ ಅನಿಸ್ತಾ ಇರ್ತಕ್ಕಂಥದ್ದು, ಇವತ್ತು ಒಂದು ಸೂಕ್ತ ತೀರ್ಮಾನಕ್ಕೆ ಸರ್ಕಾರನೂ ಬರಬೇಕಾಗಿದೆ, ಕೇಂದ್ರ ಸರ್ಕಾರವೂ ಬರಬೇಕಾಗಿದೆ. ನನ್ನ ಪ್ರಕಾರ ಈ ವಕ್ಫ್ ಬೋರ್ಡ್ ಅನ್ನೋದು ಸ್ವತಂತ್ರ ಬಂದ ನಂತರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನೆಹರೂರವರು ತಂದು ನಮಗೆ ಇವತ್ತು ತೊಂದರೆ ಆಗ್ತಕ್ಕಂಥ ಕೆಲಸವನ್ನ ಈ ಕಾಂಗ್ರೆಸ್ ಮಾಡಿದೆ.